Welcome to Sports Kannada YouTube channel friends. ಇವತ್ತಿನ ಒಂದು ವಿಡಿಯೋದಲ್ಲಿ ಬಿ ಜಿ ಟಿ ಅಂದರೆ Border Gavaskar Trophy India versus Australia fifth test ಮ್ಯಾಚ್ನ fifth day ಬಗ್ಗೆ ಮಾತಾಡೋಣ. ಹಾಗಾದರೆ ಈ ಒಂದು ಫಿಫ್ತ್ ಡೇ ಯಾವ ಥರ ನಡೀತು, ಯಾವೊಂದು ಟೀಮ್ ಗೆಲ್ತು, ಮತ್ತು ಯಾವೊಂದು ಪ್ಲೇಯರಿಂದ ಒಂದೊಳ್ಳೆ ರನ್ಸ್ ಬಂತು, ಮತ್ತು ಈ ಒಂದು ಫಿಫ್ತ್ ಡೇ ಯಾವ ಥರ ನಡೀತು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡೋಣ. ಅದಕ್ಕಿಂತ ಮುಂಚೆ ಒಂದೇ ಒಂದು ರಿಕ್ವೆಸ್ಟು, ಈ ವಿಡಿಯೋ ನೋಡ್ತಿರೋ ಎಲ್ಲರೂ ಕೂಡ ನನ್ನೊಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಕೆ, ಇಲ್ಲಿ ಮೊದಲನೇದಾಗಿ ಡೇ ಫೋರ್ ಅಂತ ಬಂದಾಗ ನಾವೆಲ್ಲ ನೋಡೇ ಇರ್ತೀವಿ, ಆಸ್ಟ್ರೇಲಿಯನ್ ಟೀಮ್ ಅವರು ಒಂದೊಳ್ಳೆ ಬ್ಯಾಟಿಂಗ್ ಮಾಡಿದರು. ಸ್ಕಾಟ್ ಬೋಲ್ಯಾಂಡ್ ಅವರು ಮತ್ತು ನೆಥನ್ ಲಿಯೋನ್ ಅವರು ಒಂಬತ್ತು ವಿಕೆಟ್ಗೆ ಒಂಥರ ಚೆನ್ನಾಗೇ ಬ್ಯಾಟಿಂಗ್ ಆಡಿದ್ದಾರೆ ಇಬ್ಬರು ಕೂಡ ಡೇ ಫೋರಲ್ಲಿ. ಹಾಗೆ ಡೇ ಫೈಯಲ್ಲಿ ಆಸ್ಟ್ರೇಲಿಯಾ ಟೀಮ್ನ ಟೋಟಲ್ ಸ್ಕೋರ್ ಅಂತ ಬಂದಾಗ ಸೆಕೆಂಡ್ ಇನ್ನಿಂಗ್ಸಲ್ಲಿ ಇನ್ನೂರ ಮೂವತ್ತ್ನಾಲ್ಕು ರನ್ ಆಗುತ್ತೆ ಮತ್ತು ಲೀಡ್ ಆಗಿ ಮುನ್ನೂರ ನಲ್ವತ್ತು ರನ್ ಲೀಡ್ ಆಗಿ ಕೊಡ್ತಾರೆ ಇಂಡಿಯನ್ ಟೀಮ್ಗೆ. ಒಂಥರ ಚೆನ್ನಾಗಿ ಬ್ಯಾಟಿಂಗ್ ಮಾಡಿ ಈ ಒಂದು ಟಾರ್ಗೆಟ್ನ ಮುನ್ನೂರ ನಲ್ವತ್ತಾರು ಕೊಡ್ತಾರೆ ಇಂಡಿಯನ್ ಟೀಮ್ಗೆ. ಅದು ಒಂದೇ ದಿನ ಬಾಕಿ ಇರುತ್ತೆ, ತೊಂಬತ್ಮೂರು ಓವರಲ್ಲಿ ಈ ಒಂದು ಟಾರ್ಗೆಟ್ನ ಹೊಡೆಯೋ ಥರ ಕೊಟ್ಟಿರ್ತಾರೆ ಆಸ್ಟ್ರೇಲಿಯನ್ ಟೀಮ್ ಅವರು. ಮತ್ತೆ ಇಂಡಿಯಾ ಟೀಮ್ನ ಸೆಕೆಂಡ್ ಇನ್ನಿಂಗ್ಸ್ ಬ್ಯಾಟಿಂಗ್ ಅಂತ ಬಂದಾಗ ನೀವೆಲ್ಲ ನೋಡಿರ್ಬೇಕು ಮ್ಯಾಚ್ನ ಯಾವ ಥರ ಆಡ್ತಾರಂದ್ರೆ ತೀರಾ ಕಳಪೆ ಆಗ್ಬಿಡ್ತಾರೆ. ಇವತ್ತು ಕೂಡ ಒಂಥರ ಡ್ರಾನು ಮಾಡ್ಕೊಳ್ಳಲ್ಲ, ಒಂಥರ ಹೀನಾಯವಾಗಿ ಸೋಲ್ತಾರೆ ಇವತ್ತು ಆಸ್ಟ್ರೇಲಿಯನ್ ಟೀಮ್ ಮೇಲೆ ನಮ್ಮ ಭಾರತ ತಂಡದವರು. ಹೌದು, ಈ ಒಂದು ಮ್ಯಾಚ್ನ ಇಂಡಿಯನ್ ಟೀಮ್ ಅವರು ಗೆಲ್ಲಕ್ಕೆ ಆಗ್ತಿಲ್ಲ ಅಂದಿದ್ರು ಕೂಡ ಡ್ರಾರು ಮಾಡ್ಕೊಬೇಕಾಗಿತ್ತು, ಆದರೆ ಅದು ಕೂಡ ಮಾಡಿಲ್ಲ. ಹೀನಾಯವಾಗಿ ಸೋಲ್ತಾರೆ ಆಸ್ಟ್ರೇಲಿಯನ್ ಟೀಮ್ ಮೇಲೆ. ಒಂಥರ ತೀರಾ ಕಳಪೆ ಬ್ಯಾಟಿಂಗ್ ಆಡ್ತಾರೆ ಇವತ್ತು ನಮ್ಮ ಇಂಡಿಯನ್ ಬ್ಯಾಟರ್ಸು. ವಿರಾಟ್ ಕೊಹ್ಲಿ ಆಗಿರ್ಬೋದು, ರೋಹಿತ್ ಶರ್ಮಾ ಆಗಿರ್ಬೋದು, ಕೆ ಎಲ್ ರಾಹುಲ್ ಅವರಾಗಿರ್ಬೋದು, ಯಾರಿಂದನೂ ಕೂಡ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಬರಲ್ಲ ಇವತ್ತು ಈ ಒಂದು ಇನ್ನಿಂಗ್ಸಲ್ಲಿ. ಹೌದು, ಈ ಒಂದು ಇನ್ನಿಂಗ್ಸಲ್ಲಿ ಜೈಸ್ವಾಲ್ ಅವ್ರು ಮಾತ್ರ ನಿಂತ್ಕೊಂಡು ಆಡ್ತಾರೆ ಒಂದು ಸ್ವಲ್ಪ ಹೊತ್ತು, ಎಂಬತ್ನಾಲ್ಕು ರನ್ ಗಂಟ. ಅವ್ರು ಬಿಟ್ಟರೆ ಬೇರೆ ಯಾವೊಂದು ಪ್ಲೇಯರಿಂದನೂ ಕೂಡ ಒಂದು ಒಳ್ಳೆ ರನ್ ಬರಲ್ಲ, ಎಲ್ಲರೂ ಕೂಡ ಬೇಗನೆ ಔಟ್ ಆಗ್ಬಿಡ್ತಾರೆ. ಹೌದು, ನೀವು ಇಲ್ಲಿ ನೋಡ್ತಿರ್ಬೋದು, ಕೇವಲ ನೂರ ಐವತ್ತೈದಕ್ಕೆ ಆಲ್ ಔಟ್ ಆಗ್ಬಿಡ್ತಾರೆ ನಮ್ಮ ಇಂಡಿಯನ್ ಟೀಮ್ ಅವರು ಈ ಒಂದು ಫಿಫ್ತ್ ಡೇಲಿ. ಒಂಥರ ತುಂಬ ಹೋಪ್ ಅಂತೂ ಇತ್ತು ನಮ್ಮ ಇಂಡಿಯನ್ ಟೀಮ್ ಮೇಲೆ ಈ ಒಂದು ಟೆಸ್ಟ್ನ ಗೆದ್ದೇ ಗೆಲ್ತಾರೆ ಅಂತ, ಆದರೆ ಅದು ಕೂಡ ಸುಳ್ಳಾಗಿದೆ. ಎಕ್ಸ್ಪೆಕ್ಟೇಷನ್ ತಕ್ಕಂತೆ ಯಾರು ಕೂಡ ಬ್ಯಾಟಿಂಗ್ ಮಾಡಲಿಲ್ಲ ಜೈಸ್ವಾಲ್ ಅವ್ರನ್ನ ಬಿಟ್ಟರೆ. ಮತ್ತು ಈ ಒಂದು ಮ್ಯಾಚಲ್ಲಿ ತುಂಬ ಮೋಸ ಕೂಡ ಆಗುತ್ತೆ ಲಾಸ್ಟ್ ಲಾಸ್ಟಲ್ಲಿ. ನೀವು ನೋಡಿರ್ಬೋದು, ಜೈಸ್ವಾಲ್ ಅವ್ರು ಫೇಸ್ ಮಾಡಿದಂಥ ಈ ಬಾಲು ಬ್ಯಾಟಿಗೆ ತಾಗೇ ಇರಲಿಲ್ಲ, ಆದರೆ ಇದನ್ನು ಥರ್ಡ್ ಅಂಪೈರ್ ಔಟ್ ಅಂತ ಕೊಡ್ತಾರೆ. ಮತ್ತು ಇದ್ರ ಜೊತೆಗೆ ಒಂಬತ್ತನೇ ವಿಕೆಟ್ಗೆ ಆಕಾಶ್ ದೀಪ್ ಅವ್ರು ಆಡ್ತಿರ್ಬೇಕಾದ್ರೆ ಈ ಒಂದು ಬಾಲ್ ಕೂಡ ಬ್ಯಾಟ್ ತಾಗೇ ಇರಲ್ಲ, ಇದನ್ನು ಕೂಡ ಔಟ್ ಅಂತ ಕೊಡ್ತಾರೆ ಥರ್ಡ್ ಅಂಪೈರ್ ಅವರು. ಹೌದು, ಒಂಥರ ತೀರಾ ಮೋಸ ಆಗುತ್ತೆ ಅಂಪೈರ್ಗಳಿಂದಾನೆ ಈ ಒಂದು ಫಿಫ್ತ್ ಟೆಸ್ಟ್ ಅಲ್ಲಿ. ಹಾಗೆ ಈ ಒಂದು ಇಬ್ರು ಪ್ಲೇಯರ್ಸ್ ಇದ್ದಿದ್ರೆ ಈ ಒಂದು ಮ್ಯಾಚ್ ಡ್ರಾ ಕೂಡ ಆಗ್ತಿತ್ತೇನೋ ಗೊತ್ತಿಲ್ಲ. ಆದ್ರೆ ಈ ತರ ಮೋಸ ಆದ್ರೆ ಮಾತ್ರ ಯಾರು ಕೂಡ ಸುಮ್ಮನೆ ಇರಲ್ಲ. ನಮ್ಮ ಇಂಡಿಯನ್ ಫ್ಯಾನ್ಸ್ಗಳು ಕೂಡ ಎಲ್ಲ ರೊಚ್ಚಿಗೆ ಎದ್ಬಿಟ್ಟಿದ್ರು ಸೋಷಿಯಲ್ ಮೀಡಿಯಾದಲ್ಲಿ ಇದನ್ನೇ ವೈರಲ್ ಮಾಡ್ಕೊಂಡು. ಆದ್ರೆ ಇವಾಗ ಏನು ಮಾಡೋಕ್ಕಾಗಲ್ಲ, ಇದ್ರ ಬಗ್ಗೆ ಮಾತಾಡಿದ್ರು ವೇಸ್ಟೇನೆ. ಆಗ್ಲೇ ಆಸ್ಟ್ರೇಲಿಯಾ ಟೀಮ್ ಗೆದ್ದಿದ್ದಾರೆ, ಇದ್ರ ಬಗ್ಗೆ ಮುಂದೆ ಎಷ್ಟೇ ಮಾತಾಡಿದ್ರು ವೇಸ್ಟೇನೆ. ಇನ್ನು ಫಿಫ್ತ್ ಟೆಸ್ಟ್ ಮ್ಯಾಚ್ ಇದೆ, ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕು ಇಂಡಿಯನ್ ಟೀಮ್ ಅವರು ಯಾವ ತರ ಗೆಲ್ಲಬೇಕು ಅಂತ. ಹಾಗೆ ಈ ಒಂದು ಮ್ಯಾಚ್ ಸೋತಿರೋದ್ರಿಂದ ನಮ್ಮ ಇಂಡಿಯನ್ ಟೀಮ್ಗೆ I C C World Test Championship possible qualify ಕಮ್ಮಿ ಆಗಿದೆ. ಇನ್ನು ನೆಕ್ಸ್ಟ್ ಬರುವಂತ ಫಿಫ್ತ್ ಟೆಸ್ಟ್ ಮ್ಯಾಚ್ ಅಲ್ಲಾದ್ರೂ ವಾಪಸ್ ಕೊಡ್ತಾರ ಅಥವಾ ವಾಪಸ್ ತಗೋತಾರ ಅನ್ನೋದನ್ನ ಕಾದ್ ನೋಡಬೇಕು. ಮತ್ತೆ ಈ ಒಂದು ಮ್ಯಾಚ್ನ ಇಂಡಿಯಾ ಸೋತಿರೋದ್ರ ಬಗ್ಗೆ ನಿಮ್ಗೆ ಅನಿಸುತ್ತೆ ಅದನ್ನ ಕಮೆಂಟ್ ಬಾಕ್ಸ್ ಮುಖಾಂತರ ತಿಳಿಸಿ. ಇಷ್ಟು ಹೇಳ್ತಾ ನಿನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಸಿಗೋವರೆಗೂ ಬಾಯ್.